ಹಾಯ್ ಹಾಯ್, ನನ್ನೆಲ್ಲ ಫಾಲೋವರ್ಸಿಗೂ ನನ್ನ ಕಡೆಯಿಂದ big hi. SV dairy farm Kellod ಅಂತೇಳಿ, ಹೊಸದುರ್ಗ ತಾಲೂಕು, SV dairy farm Kellod ಅಂತೇಳಿ. ಇಲ್ಲಿ ನಿಮಗೆ ಒಳ್ಳೆ ಕ್ವಾಲಿಟಿಯಾದ ಒಂದು ಶೈಲಜ್ ಸಿಗುತ್ತೆ. ಯಾರಿಗಾದರೂ ಶೈಲಜ್ ಬೇಕು ಅನ್ನೋರಿದ್ದರೆ, ಕ್ವಾಲಿಟಿ ಆಗಿರೋ ಶೈಲಜ್ ಬೇಕು ಅನ್ನೋರು ಇಲ್ಲಿಗೆ ಸಂಪರ್ಕ ಮಾಡ್ಬೋದು. ಹೊಸದುರ್ಗ ತಾಲೂಕು ಕೆಲ್ಲೋಡ್ ಅಂತ ಹೇಳ್ಬಿಟ್ಟು SV dairy farm Kellodu. ತುಂಬ ಚೆನ್ನಾಗಿ ಇಲ್ಲಿ ರೆಡಿ ಮಾಡ್ತಾ ಇದ್ದಾರೆ. ನಿಮಗೆ ಹೊಸದುರ್ಗ ಸುತ್ತಮುತ್ತ ಇರೋರು ಮತ್ತು ಯಾವ ಕಡೆಯಿಂದ ಬಂದ್ರೂ ನಿಮಗೆ ಎನಿ ಟೈಮ್ ಇಲ್ಲಿ ಶೈಲಜ್ಜು ಸ್ಟಾಕ್ ಇರುತ್ತೆ. ಇಲ್ಲಿ ಕ್ವಾಲಿಟಿಯಾಗಿ ಶೈಲಜ್ನ ಮಾಡಿಕೊಡ್ತಾರೆ. ನೀವು ಯಾವಾಗ ಬಂದರೂ ಸಿಗುತ್ತೆ. ಫೋನ್ ನಂಬರ್ ಬೇಕಾದರೂ ಹಾಕ್ತೀನಿ ನಾನು ಇವ್ರದ್ದು. ನಿಮಗೆ ಯಾವಾಗ ಬಂದ್ರೂ ಇಲ್ಲಿ ಶೈಲಜ್ಜು ರೆಡಿ ಇರುತ್ತೆ. SV form ಅಂತ ಹೇಳ್ಬಿಟ್ಟು ಕೆಲ್ಲೋಡು, ಹೊಸದುರ್ಗ ತಾಲೂಕು. ನೀವು ಫೋನ್ ಮಾಡ್ಕೊಂಡು ಬರ್ಬೋದು ಇವರಿಗೆ. ನಿಮಗೆ ಯಾವಾಗಲೂ ಸ್ಟಾಕ್ ಇರುತ್ತೆ, ನಿಮಗೆ ಎಷ್ಟಾದರೂ ಸಿಗುತ್ತೆ. ಅಂದರೆ ನಿಮಗೆ 1 ಟನ್, 2 ಟನ್, 3 ಟನ್, 4 ಟನ್ ಎಷ್ಟು ಬೇಕಾದರೂ ಸಿಗುತ್ತೆ. ಯಾವಾಗಲೂ ರೆಡಿ ಇರುತ್ತೆ ಶೈಲಜ್ಜು. ನಿಮಗೆ ಬೇಕು ಅಂದರೆ ಇಲ್ಲಿಗೆ ನೀವು ವಿಸಿಟ್ ಮಾಡ್ಬೋದು. ಯಾರ್ಯಾರಿಗೆ ಶೈಲಜ್ ಮೇವಿನ ಅಗತ್ಯ ಇದೆ, ಶೈಲಜ್ ಮೇವು ಬೇಕು, ಯಾವ ಜಿಲ್ಲೆಯಿಂದ ಬೇಕಾದರೂ ಬಂದು ತಗೊಂಡೋಗ್ಬೋದು. ನೋಡಿ, ಎನಿ ಟೈಮು ಆಯಿತಾ ಇಲ್ಲಿ ಶೈಲಜ್ ಮೇವನ್ನ ರೆಡಿ ಮಾಡ್ತಾ ಇರ್ತಾರೆ. ಮಾಡುವ ಪ್ರಕ್ರಿಯೆ ಇದು, ನೀವು ನೋಡ್ತಾ ಇರ್ಬೋದು. ನೋಡ್ತಾ ಇರ್ಬೋದು, ಇಲ್ಲಿ ನಿಮಗೆ ಎನಿ ಟೈಮು ಶೈಲಜ್ ಮೇವು ಇಲ್ಲಿ ರೆಡಿ ಆಗ್ತಾ ಇರುತ್ತೆ. ಯಾವಾಗಲೂ ಇಲ್ಲಿ ರೆಡಿ ಆಗ್ತಾ ಇರುತ್ತೆ. ನೋಡ್ತಾ ಇರ್ಬೋದು, ಯಾವಾಗಲೂ ಇಲ್ಲಿ ಮೇವು ರೆಡಿ ಆಗ್ತಾ ಇರುತ್ತೆ. ಮಾಡುವ ಪ್ರೊಸೆಸನ್ನು ನಾನು ನಿಮಗೆ ತೋರಿಸ್ತೀನಿ ನೋಡಿ. ಈ ಥರ ಮಿಷಿನಲ್ಲಿ ಪ್ಯಾಕ್ ಆಗುತ್ತೆ. ತುಂಬ ನೀಟಾಗಿ ಪ್ಯಾಕ್ ಆಗುತ್ತೆ. ಈ ಥರ ಪೆಂಡಿಯಾಗಿ ಬರುತ್ತೆ. ಬಂದಂಥ ಶೈಲೇಜ್ ಇಲ್ಲಿ ನೀಟಾಗಿ ಪ್ಯಾಕ್ ಆಗುತ್ತೆ. SV dairy farm, Kellodu, Hosadurga taluk. Phone number ಬೇಕಂದ್ರೆ ಇಲ್ಲಿದೆ ನೋಡಿ, ನಾನು ಜೂಮ್ ಮಾಡ್ತೀನಿ ನಿಮಗೆ ಫೋನ್ ನಂಬರ್ ಬೇಕಂದ್ರೆ. ನೋಡಿ, ಫೋನ್ ನಂಬರ್ ಇಲ್ಲಿದೆ, ಫೋನ್ ನಂಬರ್ ನೀವು ತಗೋಬೋದು. ಇಲ್ಲಿ ಫೋನ್ ನಂಬರ್ ಇದೆ, ನೀವು ಅವ್ರಿಗೆ ಫೋನ್ ಮಾಡಿಕೊಂಡು ಬರ್ಬೋದು. ನೀಟಾಗಿ ರೆಡಿಯಾಗಿ ಬರುತ್ತೆ. ಪೆಂಡಿ ಈ ಥರ ರೆಡಿಯಾಗಿ ಬರುತ್ತೆ. ಬಂದಂತಹ ಪೆಂಡಿ. ನೋಡಿ, ಈ ತರ ನಿಮ್ಗೆ ಪೆಂಡಿನ ಮಾಡಿಟ್ಟಿರ್ತಾರೆ, ಯಾವಾಗ್ಲೂ ರೆಡಿ ಇರುತ್ತೆ, ನಿಮ್ಗೆ ಯಾವಾಗ ಬಂದರೂ ಸಿಗುತ್ತೆ. ಈಗ ಈ ಏನು ಫಾರ್ಮ್ ಇದೆಯಲ್ವಾ, ಈ ಶೈಲಜ್ ಮೇವಿನ ಓನರು ಆಯ್ತಾ ಇಲ್ಲಿ ಮಾತಾಡ್ತಾರೆ, ಅವ್ರು ಏನ್ ಹೇಳ್ತಾರೆ ಕೇಳಿ. ನೋಡಿ ಇವ್ರೆ, ಆಲ್ ಓವರ್ ಕರ್ನಾಟಕ ಯಾವ ಜಿಲ್ಲೆ, ಯಾವ ಡಿಸ್ಟಿಕ್, ಯಾವ ಊರಿಂದ ಬಂದ್ರು 24x7 ನಿಮಗೆ ಇಲ್ಲಿ ಶೈಲಜ್ ಮೇವು ಸಿಗುತ್ತೆ. ಒಂದು ಪರ್ ಕೆಜಿ ಬಂದ್ಬಿಟ್ಟು 7.5 ರೂಪಾಯಿ ಬೀಳುತ್ತೆ ಒಂದು ಕೆಜಿಗೆ. ನಿಮಗೆ ಅವಶ್ಯಕತೆ ಇದ್ರೆ ಶೈಲಜ್ ಮೇವು, ನಾನು ಫೋನ್ ನಂಬರ್ ಹಾಕ್ತೀನಿ ಇವ್ರದನ್ನ, ನೀವು ಇಲ್ಲಿ ಬಂದು ಆಯ್ತಾ ಕಲೆಕ್ಟ್ ಮಾಡ್ಕೋಬೋದು. ನೋಡಿ, ಅವರೇ ಇಲ್ಲಿ ಗಾಡಿಗೆ ತೂಕ ಮಾಡ್ಬಿಟ್ಟು ಪ್ಯಾಕ್ ಮಾಡಿ ಹಾಕ್ತಾರೆ ಆಯ್ತಾ. ನಿಮಗೆ ಹೆಲ್ಪ್ ಆಗ್ಬೋದು ಅಂತ ಅಂದ್ಕೊಂಡಿದ್ದೀನಿ. ಓಕೆ, ಬಾಯ್ ಬಾಯ್.
ನೋಡಿ ಸ್ನೇಹಿತರೆ, ಈ ರೀತಿ ನಾವು ಶೈಲಜನ್ನ ತಂದು ರೆಡಿ ಮಾಡಿ ಇಟ್ಕೊಳ್ತೀವಿ. ಇಲ್ಲಿ ನೋಡಿ, ಈ ಥರ ಇಷ್ಟು ನಮಗೆ ಎರಡು ಹಸುಗೆ ಒಂದು ತಿಂಗಳು ನಾವು ಯೂಸ್ ಮಾಡ್ತೀವಿ. 550 ಕೆಜಿ ಅಂದರೆ 550 ಕೆಜಿ ಶೈಲಜನ್ನ ನಾವು ಒಂದು ತಿಂಗಳಿಗೆ ಎರಡು ಹಸುಗೆ ಯೂಸ್ ಮಾಡ್ತೀವಿ. ಇಲ್ಲಿ ನೋಡ್ತಿರ್ಬೋದು ನೀವು, 550 ಕೆಜಿ ಇದೆ ಇದು. ನೋಡಿ, ಇಲ್ಲಿ ಎರಡಿದೆ, ನೋಡಿ, ಇಲ್ಲಿ ಎರಡು ಪ್ಯಾಕೆಟ್ ಇದೆ, ಇಲ್ಲಿ ನಿಮಗೆ 7 ಪ್ಯಾಕೆಟ್ ಇದೆ. ಇದು ಟೋಟಲ್ಲು 550 ಕೆಜಿ ಇದೆ ಶೈಲಜು. 550 ಕೆಜಿ ಶೈಲಜನ್ನ ನಾವು ಒಂದು ತಿಂಗಳಿಗೆ ಎರಡು ಹಸುಗೆ ಯೂಸ್ ಮಾಡ್ತೀವಿ. ಶೈಲಜನ್ನ ಯೂಸ್ ಮಾಡುವ ಕಾರಣ ಬಂದ್ಬಿಟ್ಟು ಇಷ್ಟೇ, ಯಾಕೆಂದರೆ ಇದರಲ್ಲಿ ಮಿನರಲ್ ಮಿಕ್ಸರು ಮತ್ತು ಬೆಲ್ಲ, ಸಾಲ್ಟು ಎಲ್ಲ ಮಾಡಿ ರೆಡಿ ಮಾಡಿರ್ತಾರೆ ಈ ಮೇವು. ಈ ಮೇವು ಹಸುಗೆ ಕೊಡೋದ್ರಿಂದ ನಮಗೆ ಸ್ವಲ್ಪ ಹಾಲು ಕೂಡ ಹೆಚ್ಚಾಗುತ್ತೆ. ಮತ್ತು ಇದು ನನಗೆ ಸ್ವಲ್ಪ ಬೆನಿಫಿಟ್ ಅನ್ನಿಸುತ್ತೆ. ಯಾಕೆಂತಂದರೆ ಈಗ ಬೂಸದ್ದು ನೋಡ್ಕೊಂಡ್ರೆ ಒಂದು ಪ್ಯಾಕೆಟ್ ಬೂಸ ನಿಮಗೆ 1350, 1200 ಈ ರೀತಿ. ಬೂಸಕ್ಕೆ ನೋಡ್ಕೊಂಡ್ರೆ ನನಗೆ ಶೈಲೇಜ್ ವರ್ತ್ ಅನ್ನಿಸ್ತು. ಹಾಗಾಗಿ ನಮ್ಮ ಹಸುಗಳಿಗೆ ನಾವು ಶೈಲೇಜನ್ನೇ ಯೂಸ್ ಮಾಡೋದು. ನಮ್ಮ ಊರಿನ ಸ್ವಲ್ಪ ದೂರದಲ್ಲಿ ಒಂದು 13 ಕಿಲೋಮೀಟ್ರಲ್ಲಿ ಕೆಲ್ಲೋಡು ಅನ್ನೋ ಒಂದು ಗ್ರಾಮದಲ್ಲಿ ಶೈಲೇಜ್ ಘಟಕ ಇದೆ. ನಾವು ಅಲ್ಲಿಂದ ತರೋದು. ಪ್ರತಿ ತಿಂಗಳಿಗೆ ಒಂದ್ಸರಿ ತಂದ್ಬಿಟ್ಟು ಈ ಥರ ಇಟ್ಕೊಳ್ತೀವಿ, ತಿಂಗಳೆಲ್ಲ ಯೂಸ್ ಮಾಡ್ತೀವಿ. ನಿಮಗೂ ಯಾರಿಗಾದ್ರೂ ಬೇಕಾದರೆ ಹೋಗಿ ತೊಗೋಬೋದು. ಅದರಲ್ಲಿ ಫೋನ್ ನಂಬರ್ ಕೂಡ ಇದೆ. ನನ್ನ ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಬಾಯ್.